ಬಾಗೇಪಲ್ಲಿ ನಗರದಿಂದ ಗ್ರಾಮಗಳವರೆಗೂ ತನ್ನ ವಿಸ್ತಾರವನ್ನ ಪಡೆದಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತಾಲೂಕಿನಲ್ಲಿ 6 ವರ್ಷಗಳ ಹಿಂದೆ ಪ್ರಾರಂಭಗೊಂಡು 2,258 ಸಂಘಗಳ ಮೂಲಕ 18,971 ಸದಸ್ಯರನ್ನ ಒಳಗೊಂಡಿದೆ. ಮೊದಲೇ ಈ ಭಾಗದಲ್ಲಿ ಸರಿಯಾದ ಸಮಯಕ್ಕೆ ಮಳೆ ಬಾರದೆ ಬೆಳೆ ಇಲ್ಲದೆ ಬಯಲು ಸೀಮೆ ಪ್ರದೇಶವಾದ ಈ ತಾಲೂಕಿಗೆ ಧರ್ಮಸ್ಥಳ ಸಂಘ ವರದಾನವಾಗಿ ಕೆರೆಗಳ ಪುನಶ್ಚೇತನ, ಅನುದಾನ, ಶಿಷ್ಯವೇತನ ಕಾರ್ಯಕ್ರಮ, ಕೃಷಿ ಕಾರ್ಯಕ್ರಮ, ಕೃಷಿ ತರಬೇತಿ ಇಂತಹ ಇನ್ನೂ ಹತ್ತು ಹಲವು ಕಾರ್ಯಕ್ರಮಗಳ ಮೂಲಕ ಬಡವರಿಗೆ ನಿರ್ಗತಿಕರಿಗೆ ಸಹಾಯ ಹಸ್ತ ಚಾಚಿದೆ. ಇದೇ ಸಂದರ್ಭದಲ್ಲಿ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಸ್ವಚ್ಛತಾ ಕಾರ್ಯಕ್ರಮದ ಕರಪತ್ರ ಬಿಡುಗಡೆ ಮಾಡಿ ಮಾತನಾಡಿದ ಜಿಲ್ಲಾ ನಿರ್ದೇಶಕರಾದ ಬಿ ವಸಂತ್ ಅವರು ತಮ್ಮ ಸಂಘದ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಯೋಜನಾಧಿಕಾರಿ ಗಿರೀಶ್ ಎ, ವಲಯದ ಯೋಜನಾಧಿಕಾರಿ ಸಾರಮ್ಮ, ಸಂಘದ ಕಚೇರಿ ಸಿಬ್ಬಂದಿ ವಿಷ್ಣು ಇತರರು ಹಾಜರಿದ್ದರು.
ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಸುಮಾರು ಕಳೆದ 38 ವರ್ಷಗಳಿಂದ ಇಡೀ ನಮ್ಮ ಕರಾವಳಿ ಭಾಗದಲ್ಲಿ ನಡೀತಾ ಇದೆ. ಸುಮಾರು ಇವತ್ತು ಕರ್ನಾಟಕ ರಾಜ್ಯದ 30 ಜಿಲ್ಲೆಯಲ್ಲಿ ಕೂಡ ಈ ಕಾರ್ಯಕ್ರಮ ನಡೀತಿದೆ. ಸುಮಾರು 5 ಲಕ್ಷ ಸಂಘಗಳನ್ನು ಒಳಗೊಂಡ ಹಾಗೆ, ಸುಮಾರು 45 ಲಕ್ಷ ಸದಸ್ಯರು ಒಳಗೊಂಡ ಹಾಗೆ ಈ ಕಾರ್ಯಕ್ರಮ ಯಶಸ್ವಿ ರೀತಿಯಲ್ಲಿ ನಡೀತಾ ಇದೆ. ಪ್ರಮುಖವಾಗಿ ನಮ್ಮ ಜಿಲ್ಲೆ, ನಮ್ಮ ಈ ತಾಲೂಕಿನಲ್ಲಿ ಸುಮಾರು 2800 ಸಂಘಗಳಿದೆ. ಸುಮಾರು 21,000 ಸದಸ್ಯರನ್ನು ಒಳಗೊಂಡಾಗಿ ಇಲ್ಲಿದೆ. ಈ ತಾಲೂಕಿನಲ್ಲಿ ಈಗಾಗಲೇ ಸುಮಾರು 6 ವರ್ಷಗಳಿಂದ ಬಹಳಷ್ಟು ಜನಪರ ಕಾರ್ಯಕ್ರಮ ನಡೀತಾ ಇದೆ.